ಮಾನ್ವಿಯಲ್ಲಿ ಶಿವರಾಜ್ ಕುಮಾರ್ ಅವರ ಅರವತ್ಮೂರನೇ ಹುಟ್ಟುಹಬ್ಬ ಆಚರಣೆ. ಮಾನ್ವಿ ಪಟ್ಟಣದ ಅಪ್ಪು ವೃತ್ತದ ಬಳಿ ಕೇಕ್ ಕತ್ತರಿಸಿದ ಅಭಿಮಾನಿಗಳು. ಹುಟ್ಟುಹಬ್ಬದ ನಿಮಿತ್ತ ತಾಯಿ ಮಕ್ಕಳ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಊಟ ವಿತರಣೆ. ಮಾನ್ವಿ ತಾಲೂಕಾಧ್ಯಕ್ಷ ಸಾವಿದ್ ಅವರಿಂದ ಆಯೋಜನೆ. ಶಿವರಾಜ್ ಕುಮಾರ್ ಅವರಿಗೆ ದೇವರು ಆಯಸ್ಸು ನೀಡಲೆಂದ ಅಭಿಮಾನಿಗಳು. ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಅರವತ್ಮೂರನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಸಂಭ್ರಮ ಸಡಗರದಿಂದ ಮಾನ್ವಿ ಪಟ್ಟಣದಲ್ಲಿ ಆಚರಿಸಿದರು.
ಆಯ್ತು, ಎಲ್ಲ ಬರ್ತಾವ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಅಪ್ಪು ವೃತ್ತದ ಬಳಿ ಶಿವರಾಜ್ ಕುಮಾರ್ ಅಭಿಮಾನಿಗಳು ಕೇಕ್ ಕತ್ತರಿಸಿ ಸಿಹಿ ಹಂಚಿದರು.
ತಾತ ಬಂದೆ ನೋಡಿ ಇವಾಗ.
ಮಾನ್ವಿ ತಾಲೂಕ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಸಾಜಿದ್ ಅವರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ಹಾಗೂ ನೆರೆಯ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಊಟ ವಿತರಿಸಿದರು. ಶಿವರಾಜ್ ಕುಮಾರ್ ಅವರು ಉತ್ತಮ ಸಿನಿಮಾ ಮಾಡಿರುತ್ತಾರೆ ಎಂದು ದೇವರು ಆಯಸ್ಸು ನೀಡಲಿ ಎಂದು ಅಭಿಮಾನಿಗಳ ಸಂಘದ ಅಧ್ಯಕ್ಷ ಸಾಜಿದ್ ಹಾಗೂ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಯೂಸುಫ್ ತಿಳಿಸಿದರು.
ಸುಮ್ಮನೆ ಫೋನ್ ಕರಿತಾರ, ನನಗೆ ಕರಿತಾರ ಆಮೇಲೆ. ಆಮೇಲೆ ನಾಳೆ ಮುಗ್ತಾರೆ ನಿಮ್ದು ಆಗ್ತಾನೆ. ಹೋಗ್ಬೇಡ ಸರ್. ನಿಂತು ನಾನು ತಲೆ ಯಾಕೆ ನಿಂತು ನೋಡಿ.